ನಮ್ಮ ಕರ್ನಾಟಕಕ್ಕೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಹೃದಯಾಘಾತಕ್ಕೆ ಲಸಿಕೆ ಅಲ್ಲ, ಕೋವಿಡ್ ಕಾರಣ. ಕೊರೋನಾ ಬಂದ್ಮೇಲೆ ಜನರಲ್ಲಿ ಸಾಕಷ್ಟು ಬದಲಾವಣೆ. 15 ವರ್ಷದ ಮಕ್ಕಳಿಗೆ ಟೆಸ್ಟ್ ಕಡ್ಡಾಯ ಎಂದ ಗುಂಡೂರಾವ್. ಟಿಪ್ಪರ್ ದ್ವಿಚಕ್ರ ವಾಹನಗಳ ನಡುವೆ ಅಪಘಾತ. ಲಾರಿ ಚಕ್ರದಡಿ ಸಿಲುಕಿ ಬೈಕ್ ಸವಾರ ಛಿದ್ರ ಛಿದ್ರ. ದೇವನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಅಪಘಾತ. ಮೈಸೂರಲ್ಲಿ ಆಸ್ತಿಗಾಗಿ ಸಂಬಂಧಿಕರ ಬಡಿದಾಟ. HD ಕೋಟೆಯ ಕ್ಯಾತನಹಳ್ಳಿ ಗೇಟ್ನಲ್ಲಿ ಘಟನೆ. ಮತ್ತೊಂದೆಡೆ ಹಾಸ್ಟೆಲ್ನಲ್ಲಿ ಬಾಲಕರ ನಡುವೆ ಪರಸ್ಪರ ಹೊಡೆದಾಟ. ಶಿಥಿಲಗೊಂಡ ಮನೆಯ ಮೇಲ್ಛಾವಣಿ ಕುಸಿತ. ಅದೃಷ್ಟವಶಾತ್ ಮೂವರು ಪ್ರಾಣಾಪಾಯದಿಂದ ಪಾರು. HD ಕೋಟೆ ತಾಲೂಕು ಹೆಬ್ಬಲಕುಪ್ಪೆ ಗ್ರಾಮದಲ್ಲಿ ಘಟನೆ. ಮಹಾರಾಷ್ಟ್ರದಲ್ಲಿ ಧಾರಾಕಾರ ಮಳೆ ಹಿನ್ನೆಲೆ ಕೃಷ್ಣಾ ನದಿ ತೀರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಭೇಟಿ. ಪ್ರವಾಹ ಪರಿಸ್ಥಿತಿ ಅವಲೋಕಿಸಿದ ಸತೀಶ್ ಜಾರಕಿಹೊಳಿ. ಹೃದಯಾಘಾತಕ್ಕೆ ಲಸಿಕೆ ಕಾರಣವಲ್ಲ, ಕೋವಿಡ್ ಕಾರಣ. ಕೋವಿಡ್ ಬಂದ ಪರಿಣಾಮ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ ಸಚಿವ ದಿನೇಶ್ ಗುಂಡೂರಾವ್ ಸ್ಪಷ್ಟಪಡಿಸಿದ್ದಾರೆ. ಕೋವಿಡ್ ಬಂದ ಮೇಲೆ ಜನರಲ್ಲಿ ಸಾಕಷ್ಟು ರೀತಿಯಾದಂತಹ ಆರೋಗ್ಯದಲ್ಲಿ ಬದಲಾವಣೆ ಆಗಿದೆ. ಬೊಜ್ಜು, ಡಯಾಬಿಟಿಸ್ ಎಲ್ಲವೂ ಕೂಡ ಹೆಚ್ಚಾಗಿ ಹೃದಯಾಘಾತ ಆಗ್ತಾ ಇದೆ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕೋವಿಡ್ ಲಸಿಕೆಯಿಂದನೇ ನೇರವಾಗಿ ಇದು ಯಾವುದು ಕೂಡ ಕಾರಣ ಅಲ್ಲ ಅಂತ ಹೇಳ್ಬೋದು. ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಬಹಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಾವು ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ, ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ. ಒಂದೇ ಒಂದು ವ್ಯಾಕ್ಸಿನ್ ಮಾತ್ರ ಸ್ವಲ್ಪ ಅನುಮಾನ, ಅದು mRNA vaccine. ಅದು ನಾವು ನಮ್ಮ ದೇಶದಲ್ಲಿ ನಾವು ತಗೊಂಡಿಲ್ಲ. mRNA ಒಂದು ವ್ಯಾಕ್ಸಿನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿರ್ತಕ್ಕಂಥ ಸಂಶೋಧನೆ, ನಮ್ಮ ಸಂಶೋಧನೆ ಅಲ್ಲ ಇದೆಲ್ಲ.
ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಸುಮ್ಮನೆ ಬರೋದಿಲ್ಲ, ಏನೋ ಅಜೆಂಡಾ ಇಟ್ಕೊಂಡೇ ಬರ್ತಾರೆ ಅಂತ ಬಿವೈ ವಿಜಯೇಂದ್ರ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಆಡಳಿತ ಸಂಪೂರ್ಣವಾಗಿ ಕುಸಿದಿದೆ. ಕರ್ನಾಟಕಕ್ಕೆ ರಣದೀಪ್ ಸುರ್ಜೇವಾಲಾ ಸುಮ್ಮನೆ ಬರೋದಿಲ್ಲ, ಏನೋ ಅಜೆಂಡಾ ಇಂಪ್ಲಿಮೆಂಟ್ಗಾಗಿ ಅವರು ರಾಜ್ಯಕ್ಕೆ ಎಂಟ್ರಿ ಕೊಡ್ತಾರೆ ಅಂತ ಬಿವೈ ವಿಜಯೇಂದ್ರ ಹೇಳಿದ್ದಾರೆ.
ಕಾಂಗ್ರೆಸ್ ಪಕ್ಷದ ರಾಜ್ಯದ ಉಸ್ತುವಾರಿಗಳು ಸುರ್ಜೇವಾಲಾ ಅವರು ಪದೇ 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 ಕರ್ನಾಟಕಕ್ಕೆ ಬಂದು ಶಾಸಕರನ್ನ ಸಮಾಧಾನ ಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಗೊಂದಲ ಇವತ್ತು ಆಡಳಿತ ಪಕ್ಷದಲ್ಲಿ ಇದೆ ಅನ್ನೋದನ್ನ ಸ್ವತಃ ಶಾಸಕರು ಇವತ್ತು ಬಹಿರಂಗವಾಗಿ ಮಾತನಾಡ್ತಾ ಇದ್ದಾರೆ. VR Patil ಹೇಳ್ತಾರೆ, ಒಬ್ರು ಲಾಟ್ರಿ ಮುಖ್ಯಮಂತ್ರಿಗಳು ಅಂತೇಳಿ, ಅಂದ್ರೆ ಅರ್ಥ ನಿಮ್ಮ ಅವಧಿ ಮುಗಿದಿದೆ ಅಂತೇಳಿ. ಮತ್ತೊಂದ್ ಕಡೆ ಮುಖ್ಯಮಂತ್ರಿ ಹೇಳ್ತಾರೆ, ನಾವು ಆರ್ಥಿಕ ಪರಿಸ್ಥಿತಿ ಸಂಪೂರ್ಣ ಚೆನ್ನಾಗಿದೆ ಅಂತ ಹೇಳಿದ್ರೆ, ಬಸವರಾಜ ರೆಡ್ಡಿ ಅವರು ನಿಮ್ಮ ಕ್ಷೇತ್ರಗಳಿಗೆ ಅನುದಾನಕ್ಕೆ ಹಣ ಬೇಕು ಅಂತ ಹೇಳಿದ್ರೆ ಗ್ಯಾರಂಟಿಗಳನ್ನು ನಿಲ್ಲಿಸ್ತೇವೆ, ಇದು ಬೆದರಿಕೆ. ಈ ಬೆದರಿಕೆ ಆಗ್ತಾ ಇರ್ತಕ್ಕಂಥದ್ದು ಬಸವರಾಜ ರೆಡ್ಡಿ ಅವರು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು. ನಾನು ಅನ್ಕೊಂಡಿದ್ದೇನೆ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಮುಖ್ಯಮಂತ್ರಿಗಳ ಸೂಚನೆ ಇಲ್ಲದೆ ಅವ್ರು ಏನೂ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ದಾಟಿನಲ್ಲಿ ಇವತ್ತು ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಅಸಹಾಯಕರಾಗಿದ್ದಾರೆ.
ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್ವೇಲ್ ಅವರಿಗೆ ಚಿಕ್ಕಮಗಳೂರು ಜಿಲ್ಲೆಗೆ 1 ತಿಂಗಳ ಕಾಲ ಪ್ರವೇಶ ನಿಷೇಧ ಹೇರಲಾಗಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡುವ ಉದ್ದೇಶದಿಂದ ಜಿಲ್ಲಾಡಳಿತ ಈ ಕ್ರಮವನ್ನು ಕೈಗೊಂಡಿದೆ. 30 ದಿನ ಚಿಕ್ಕಮಗಳೂರು ಜಿಲ್ಲೆಗೆ ಪ್ರವೇಶಿಸಬಾರದು ಅಂತ ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಆದೇಶ ಹೊರಡಿಸಿದ್ದಾರೆ. ಇನ್ನು ಚಿಕ್ಕಮಗಳೂರು, ಮೂಡಿಗೆರೆ ಮತ್ತು ಆಲ್ದೂರಿನಲ್ಲಿ ಸಭೆ ಸಮಾರಂಭಗಳನ್ನು ಆಯೋಜಿಸಿದ್ದಾರೆ. ಬಲಪಂಥೀಯ ನಿಲುವಿನಿಂದ ಪ್ರಭಾವಿತರಾಗಿರುವಂತಹ ಪಂಪ್ವೇಲ್ ಕೋಮುದ್ವೇಷ ಹರಡುವ ಮತ್ತು ಪ್ರಚೋದನಕಾರಿ ಭಾಷಣಗಳಿಂದ ಗಲಾಟೆ ಹಾಗೂ ಗುಂಪು ಘರ್ಷಣೆಗಳಿಗೆ ಕಾರಣ ಆಗಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಕೋಲಾರದ ಮುಳಬಾಗಿಲು ಹೊರವಲಯದ ಕಾಂಗ್ರೆಸ್ ಕಚೇರಿಯಲ್ಲಿ ಸಭೆಯ ವೇಳೆ ಕಾರ್ಯಕರ್ತರಲ್ಲಿ ಕಿತ್ತಾಟ ನಡೆದಿದೆ. ಕೋಮಲ್ ಎಲೆಕ್ಷನ್ನಲ್ಲಿ ಕೈ ಬೆಂಬಲಿತರಿಗೆ ಸೋಲು ಉಂಟಾಗಿದ್ದರಿಂದ ಆದಿನಾರಾಯಣ ಗುಂಪು ಮತ್ತು ವಿರೋಧಿ ಬಣಗಳ ನಡುವೆ ಫೈಟ್ ನಡೆದಿದೆ. ಇನ್ನು ಚುನಾವಣಾ ಸೋಲಿಗೆ ಮುಖಂಡರ ಅಸಹಕಾರ ಕಾರಣ ಅಂತ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರ ನೇಮಕಕ್ಕೂ ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಎತ್ತಿನಹೊಳೆ ನೀರಾವರಿ ಯೋಜನೆ ವಿರೋಧಿಸಿ ಸಾಸಲು ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ಘಟನೆ ದೊಡ್ಡಬಳ್ಳಾಪುರದ ಸಾಸಲು ಗ್ರಾಮದಲ್ಲಿ ನಡೆದಿದೆ. 2673 ಎಕರೆ ಭೂ ಪ್ರದೇಶದಲ್ಲಿ ಜಲಾಶಯ ನಿರ್ಮಾಣ ಆಗ್ತಾ ಇದ್ದು, ಜಲಾಶಯ ನಿರ್ಮಾಣದಿಂದ ಅಡಿಕೆ ಬೆಳೆ ಮತ್ತು ಕೃಷಿ ಭೂಮಿ ಮುಳುಗಡೆಯಾಗುತ್ತೆ. ಹೀಗಾಗಿ 7 ಗ್ರಾಮದ ಜನರಿಗೆ ಟೆನ್ಷನ್ ಶುರುವಾಗಿದೆ. ಇನ್ನು ಜಲಾಶಯ ಸ್ಥಳಾಂತರ ಮಾಡುವಂತೆ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದು, ಪ್ರಾಣ ಬಿಡ್ತೇವೆ, ಆದರೆ ಡ್ಯಾಂಗೆ ಸ್ಥಳ ಕೊಡಲ್ಲ ಅಂತ ಜನರು ಆಕ್ರೋಶ ಹೊರಹಾಕಿದ್ದಾರೆ.
7 ಗ್ರಾಮಗಳನ್ನು ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ನಮ್ಮ ಸಮಾಧಿ ಬೇಕಾದ್ರೆ ಕಟ್ಲಿ, ನಮ್ಮ ಹೆಣಗಳ ಮೇಲೆ ನಡ್ಕೊಂಡು ಹೋಗ್ಲಿ, ನಾವು ಮಾತ್ರ ಜಾಗ ಮಾತ್ರ ಬಿಡಲ್ಲ ಸರ್.
ನಾನು ಒಬ್ಬಳೇ ಹೆಣ್ಣೆಂಗ್ಸು ಸರ್. ಬೋರ ಕೇಳ್ರಿ ಇವ್ರನ್ನೆಲ್ಲ, ಬೋರ್ ಹಾಕ್ಸ್ಕೊಂಡು ಒಳ್ಳೆ ಒಬ್ಬಳೇ ಹೆಂಗೆ ಸ್ಪಾಟ್ ಬೀಳ್ತೇನೆ. 4 ಗಂಟೆ ರಾತ್ರಿಗೆ ಹೋಗಿ ನೀರು ತಿರ್ಕೊಂಡು ಕಷ್ಟ, ಕಡಿಯ ಹಾವಲ್ದ, ಉಯ್ಯ ಮಳೆ ಅಲ್ದ, ಈ ಹೆದ್ರಿಕೆ ಭಯ ಏನೂ ಇಲ್ದಲೇ ಕೆಲಸ ಮಾಡ್ಕೊತೀನಿ ಸರ್. ದಯವಿಟ್ಟು ಹೇಳ್ತಾ ಇದ್ದೀನಿ, ಎತ್ತಿನೊಳೆ ಮಾಡೋಕ್ಕೆ ಅವಕಾಶ ಕೊಡಬೇಡಿ ಸರ್. ನಿಮ್ಮದೆಲ್ಲ ಸಪೋರ್ಟ್ ಇರಲಿ ಸರ್ ನಮಗೆ. ಭಿಕ್ಷುಕರು ಅಂತೂ ಮಾಡಬಾರ್ದು ನಾವು. ಭಿಕ್ಷುಕರಿಗೆ ಅಂದರೆ ಅವ್ರ ಜೋಳಿಗೆನಾದರೂ ಹಾಕ್ಕೊಂಡು ಭಿಕ್ಷೆ ಮಾಡ್ತಾರೆ, ನಮ್ಮಿಂದ ಭಿಕ್ಷೆ ಮಾಡೋಕ್ಕೂ ಆಗಲ್ಲ ಸರ್, ಆಗಲ್ಲ ಸರ್. ಈಗಲೇ ಕುಗ್ಗೋಗ್ಬಿಟ್ಟಿದ್ದೀವಿ, ರಾತ್ರಿ ನಿದ್ರೆ ಬರಲ್ಲ, ಎದ್ರೆ ಅದೇ 2 ಅವರ್ ನಿದ್ದೆ ಮಾಡೋದು ಕಷ್ಟನೇ ಇವಾಗ ನಾವು.
ತಮ್ಮದು ಎಷ್ಟು ಎಕರೆ ಇದೆ ಅಮ್ಮ ಜಾಗ?
ತಮ್ಮದೊಂದು 5 ಎಕರೆ ಇದೆ ಸರ್.
ಏನು ಬೆಳೆ ಬೆಳಿತೀರಾ?
ಸರ್? ಈಗ ಸರ್ ನಾವು ಬೆಂಗಳೂರಲ್ಲಿದ್ವಿ, ಬಂದು ಏನೋ ಒಂದು ಬೋರ್ ಹಾಕಿ ಒಂದು ಹುಣ್ಸೆ ಗಿಡನಾದರೂ ಬೆಳಿಬೇಕು ಅಂತ ಹೇಳಿ ಏನೋ ಒಂದು ಆಟದ ಮೇಲೆ ಬಂದು ಒಂದು ಬೋರ್ ಹಾಕಿಸ್ದೆ. ಇವಾಗ ಇನ್ನೂ ಒಂದು ಇದು ಆಗಿಲ್ಲ, ಬೆಳೆ ತಗೊಂಡಿಲ್ಲ. ಆದ್ರೆ ನಾನು ಎಣ್ಣೆ ಹೆಂಗೆ ಸ್ಪಾಟ್ ಬೀಳ್ತಾ ಇದ್ದೀನಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಎತ್ತಿನೊಳಗೆ ವಿರೋಧ ಐತೆ ನಮಗೆ. ನಮಗೆ DK Shivakumar ಆಗಲಿ, ನಮ್ಮ ಕುಮಾರಸ್ವಾಮಿ ಅವರಾಗಲಿ, ಯಡಿಯೂರಪ್ಪರಾಗಲಿ, ಯಾರೇ ಆಗಲಿ ನಮ್ಮ ಸಪೋರ್ಟಿಗೆ ನಿಂತ್ಕೋಬೇಕು ಸರ್.
MLA ಇದ್ರು, ಹಾಲಿ MLA ಇದ್ರು, ಅವ್ರು ಯಾವುದೇ ರೀತಿಯ ಇಲ್ಲಿ ನಾವು ಜಮೀನು ಡ್ಯಾಮ್ಗೋಸ್ಕರ ಅವರು ಒಬ್ರು ಯಾರು ತುಸಾ ಅಂತ ಮಾತೆತ್ತಿಲ್ಲ. ಬರೇ MSCB ಘಟಕ ಎತ್ತಿದ್ರು. MSCB ಘಟಕದ ಇಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ ಸರ್. ನಮ್ದು ಇಲ್ಲಿ ಡ್ಯಾಮ್ ಹೋಗ್ತಾ ಇದೆ, ಡ್ಯಾಮಿನ ಬಗ್ಗೆ ನೀವು ಮಾಜಿ MLA ಆಗಿರೋ ಹಾಲಿ MLA ಆಗಿರೋ ಡ್ಯಾಮಿನ ಬಗ್ಗೆ ಮಾತ್ರ ಮಾತಾಡಬೇಕು. ನಾವು ಯಾರು ಒಪ್ಪಿಗೆ ಕೊಟ್ಟಿಲ್ಲ, ನಾವು ಡ್ಯಾಮ್ ಇಲ್ಲಿ ಜಮೀನು ಕೊಡ್ತೀವಿ ಅಂತ ನಮ್ಗೆ ಒಪ್ಪಿಗೆ ಕೊಟ್ಟಿದ್ದು ಯಾರು ಕೊಟ್ಟಿಲ್ಲ. ನೀವೇನಿದ್ರು ಡ್ಯಾಮ್ ಬಗ್ಗೆನೇ ಮಾತಾಡ್ಬೇಕು. ಅವ್ರು ಯಾವುದು ತುಸ ಮಾತೇ ಎತ್ತಿಲ್ಲ ಸರ್ ಡ್ಯಾಮ್ ಬಗ್ಗೆ. ಡ್ಯಾಮ್ ಮಾಡಕ್ಕೆ ಯಾವ ಕಾರಣಕ್ಕೂ ಬಿಡಲ್ಲ ಸರ್, ನಮ್ಮ ವಿರೋಧ ಇದೆ ಸರ್. ಸರ್ ಈಗ ಆಲ್ರೆಡಿ ಈಗ ನಾವು ಬಿಡೋದಿಲ್ಲ ಅಂದ್ಬಿಟ್ಟು ಆಲ್ರೆಡಿ ನಮ್ಮ ಸ್ನೇಹಿತರು ಆಲ್ರೆಡಿ ತಹಸೀಲ್ದಾರ್ ಮನವಿ ಕೊಟ್ಟಿದ್ದಾರೆ, AC ಕೊಟ್ಟಿದ್ದಾರೆ, DC ಕೊಟ್ಟಿದ್ದಾರೆ, ಮತ್ತೆ ವಿಧಾನಸೌಧ ಮಾನ್ಯ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ, DK Shivakumar ಅವರು ಕೊಟ್ಟಿದ್ದಾರೆ, ರಾಜ್ಯಪಾಲರಿಗೂ ಹೋಗಿ ಕೊಟ್ಟು ಬಂದಿದ್ದಾರೆ ಸರ್. ಅವ್ರ ಹತ್ರ ಅಕ್ನಾಲಜ್ಮೆಂಟ್ ಇದೆ ಎಲ್ಲ ಕಡೆ. ನಾವು ಯಾವುದೇ ಕಾರಣ.
ನಟ ದರ್ಶನ್ ಮತ್ತು ಗ್ಯಾಂಗ್ ರೀತಿ ಮತ್ತೊಂದು ಟೀಮ್ನಿಂದ ಹಲ್ಲೆ ನಡೆದಿದೆ. ನನ್ನ ಹುಡುಗಿಗೆ ಫೋನ್ ಮೆಸೇಜ್ ಮಾಡ್ತೀಯಾ ಅಂತ ಯುವಕನೊಬ್ಬನ ಮೇಲೆ ಪುಂಡರ ಗ್ಯಾಂಗ್ ಅಮಾನವೀಯವಾಗಿ ಹಲ್ಲೆ ನಡೆಸಿರುವಂತಹ ಘಟನೆ ನೆಲಮಂಗಲದ ಸೋಲದೇವನಹಳ್ಳಿಯಲ್ಲಿ ನಡೆದಿದೆ. ಕುಶಾಲ್ ಎಂಬಾತನ ಮೇಲೆ ಹಲ್ಲೆ ನಡೆದಿದ್ದು, ಕಾಲೇಜಿಗೆ ಹೋಗುವಾಗ ಕುಶಾಲ್ ಹಾಗೂ ಯುವತಿಯ ಮಧ್ಯೆ ಪ್ರೀತಿಯಾಗಿತ್ತು. 2 ವರ್ಷದ ಪ್ರೀತಿ ಕೆಲ ತಿಂಗಳ ಹಿಂದೆ ಮುರಿದು ಬಿದ್ದಿತ್ತು. ಈ ಸಮಯದಲ್ಲಿ ಯುವತಿಗೆ ಬೇರೊಂದು ಹುಡುಗನ ಪರಿಚಯ ಆಗಿದೆ. ಇದರಿಂದ ಕುಶಾಲ್ ಯುವತಿಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದ ಅಂತ ಹೇಳಲಾಗ್ತಾ ಇದೆ. ಇದೇ ಕಾರಣಕ್ಕೆ ಮಾತುಕತೆಗೆ ಅಂತ ಕರೆಸಿ ಯುವತಿ ತನ್ನ ಗೆಳೆಯ ಹಾಗೂ ಸ್ನೇಹಿತರ ಜೊತೆ ಸೇರ್ಕೊಂಡು ಆತನನ್ನ ಕಾರ್ನಲ್ಲಿ ಕಿಡ್ನಾಪ್ ಮಾಡಿಕೊಂಡು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಯುವಕನ ಬಟ್ಟೆ ಬಿಚ್ಚಿಸಿ ಬಹಳ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ಯುವಕನಿಗೆ ಹಲ್ಲೆ ಮಾಡುವಾಗ ದರ್ಶನ್ ಕೇಸನ್ನ ಉಲ್ಲೇಖ ಮಾಡಿ ಹಲ್ಲೆ ನಡೆಸಿದ್ದಾರೆ. A1 Hemantha, A2 ನಾನು ಅಂತ ವಿಡಿಯೋ ಮಾಡಿಕೊಂಡು ಕಿಡಿಗೇಡಿಗಳು ಯುವಕನ ಮರ್ಮಾಂಗವನ್ನ ತುಳಿದು ಅಟ್ಟಹಾಸ ಮೆರೆದಿದ್ದಾರೆ.
ನಿಜ ಒಪ್ಕೋ, ನಿಜ ಒಪ್ಕೋ. ಎಲ್ಲ ಕಡಿ ಕೂಡ ಕುತ್ತೆ ಕಿತ್ನೆ ಆದ್ಮಿ ರೇ. ಎಲ್ಲ ಕಡಿ ಕೂಡ. Renuka Swamy case. A1 A1 A2 A3 4 5.
ಅವ್ರ ಮೊಬೈಲ್ ತಗೊಂಡಿದ್ದಾರೆ, ಕಿತ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ ಆಧಾರದ ಮೇಲೆ ನಾವು ಕಿಡ್ನಾಪ್ ಮತ್ತೆ ರಾಬರಿ ಸೆಕ್ಷನ್ಸ್ ಅಡಿಯಲ್ಲಿ FIR ಮಾಡಿದ್ದೀವಿ ಆನ್ 1 ಜುಲೈ. ಇಮಿಡಿಯೇಟ್ಲಿ ಅದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ಎಲ್ಲ ಐಡೆಂಟಿಫೈ ಮಾಡಲಾಗಿದೆ. ಸೊ ಇದರಲ್ಲಿ ಈಗಾಗಲೇ ಸೋಫಾರ್ ನಾವು 8 ಜನನ 3ನೇ ತಾರೀಕು ಅರೆಸ್ಟ್ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಯಿತು. ಅದೇ ರೀತಿಯಲ್ಲಿ ಅಪ್ರಾಪ್ತ ಬಾಲಕಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರಿಗೂ ನಾವು ರಿಮಾಂಡ್ ಹೋಮ್ಗೆ ಕಳಿಸಲಾಗಿದೆ. ಸೊ ಫರ್ದರ್ ಇನ್ವೆಸ್ಟಿಗೇಷನ್ ನಮ್ಮ ಸೋಲ್ಜರ್ನಲ್ಲಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಈಗಾಗಲೇ ಡ್ಯೂರಿಂಗ್ the investigation ಅಂತಂದ್ರೆ ಅರೆಸ್ಟ್ ಮಾಡುವಾಗ ಒಂದು ಕಾರು, ಅದೇ ಈ ಕೃತ್ಯಕ್ಕೆ ಬಳಕೆ ಆಗುವಂತಹ ಕಾರು ಮತ್ತೆ 3 ಬೈಕ್ಗಳು ಮತ್ತೆ ಅವರು ವಿಡಿಯೋ ರೆಕಾರ್ಡ್ ಮಾಡುವಂತಹ ಮೊಬೈಲ್ಸ್ಗಳು, 3 ಮೊಬೈಲ್ಸ್ಗಳನ್ನು ನಾವು ಸೀಸ್ ಮಾಡಿ ಈಗಾಗಲೇ PF ಆಗಿ ಕೋರ್ಟ್ಗೆ.
ಬಾಗಲಕೋಟೆ ಜಿಲ್ಲೆಯ ಕಮತಗಿ ಎಂಬ ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯಿತಿ ಆಗಿದ್ರು ಈ ಗ್ರಾಮದಲ್ಲಿ ಮೂಲ ಸೌಲಭ್ಯಗಳೇ ಇಲ್ಲದೆ ಸಮಸ್ಯೆಯ ಆಗರ ಆಗಿದೆ. ಸೂಕ್ತ ಬಸ್ ನಿಲ್ದಾಣ ಇಲ್ಲ, ಪ್ರಯಾಣಿಕರಿಗೆ ಹಾಗೂ ಸ್ಥಳೀಯರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ, ಇನ್ನು ಔಟ್ ಪೊಲೀಸ್ ಸ್ಟೇಷನ್ನು, ಸೂಕ್ತ ರಸ್ತೆ, ಶಾಲಾ ಕಾಲೇಜು, ಹೀಗೆ ಹತ್ತು ಹಲವು ಮೂಲ ಸೌಲಭ್ಯಗಳಿಂದ ವಂಚಿತ ಆಗಿದೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ಈ ಸಲ ಹೆಚ್ಚು ಅನುದಾನ ಬಂದಿಲ್ಲ, ಸ್ಥಳೀಯರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ ಶಾಸಕ HY ಮೇಟಿ ಅವರಿಗೆ ಪಟ್ಟಣ ಪಂಚಾಯಿತಿಗೆ ಹೆಚ್ಚಿನ ಅನುದಾನ ತರಿಸಿ ಅಭಿವೃದ್ಧಿ ಮಾಡಿ ಅಂತ ಸ್ಥಳೀಯರು ಒತ್ತಾಯ ಮಾಡ್ತಾ ಇದ್ದಾರೆ.
ಹಾಸ್ಟೆಲ್ನಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಪರಸ್ಪರ ಬಡದಾಡ್ಕೊಂಡಿರುವಂತಹ ಘಟನೆ ಮೈಸೂರಲ್ಲಿ ನಡೆದಿದೆ. ಬಾಲಕನ ಕುತ್ತಿಗೆ ಮೇಲೆ ಕಾಲಿಟ್ಟು ಇನ್ನೊಬ್ಬ ಬಾಲಕ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಬಾಲಕರ ಜಗಳ ಬಿಡಿಸಲು ವಿದ್ಯಾರ್ಥಿಗಳು ಹರಸಾಹಸ ಪಟ್ಟಿದ್ದಾರೆ. ಕೂಡಲೇ ವಿಷಯ ತಿಳಿದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಸ್ಟೆಲ್ಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಮತ್ತಷ್ಟು ಸುದ್ದಿಗಳನ್ನು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ನ ನಂತರ. ಟಾಕ್ಸಿಕ್ ಚಿತ್ರದಿಂದ ರವಿ ಬಸ್ರೂರು ಔಟ್. ರಾಕಿ ಅಡ್ಡಾಕ್ಕೆ ಅನಿರುದ್ಧ್ ರವಿಚಂದ್ರನ್ ಎಂಟ್ರಿ. ರಾಕ್ ಸ್ಟಾರ್ಗೆ ರಾಕಿಂಗ್ ಸ್ಟಾರ್ ಮಣೆ ಹಾಕಿದ್ದೇಕೆ? ಟೀಸರ್ಗೆ ಅವರು, ಸಿನಿಮಾಕ್ಕೆ ಇವರು, ಏನ್ ಸ್ವಾಮಿ ಇದು? ಟಾಕ್ಸಿಕ್ ಟಾಕ್ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ 7:27ಕ್ಕೆ.
ಇವಾಗ ಅವಳಿ ಮಕ್ಕಳ ಚಾಯ್ಸ್ ಯಾಕೆ?
How your body is reacting.
ಯಾಕೆ ಈ ಏಜಲ್ಲೇ ತಾಯ್ತನ ಇದಿರ್ಬೇಕು, ನಾನು ತಾಯಿ ಆಗ್ಬೇಕು ಅನ್ನೋ ಯೋಚನೆ ಬಂತು?
ಈಗ ನಾನು ಹಣ ನಾನು ಸಂಪಾದನೆನೂ ಮಾಡಿದ್ದೀನಿ, ಖರ್ಚು ಮಾಡೋಕ್ಕೆ ಗೊತ್ತಿದೆ, ಆಮೇಲೆ ನನಗೆ ಹೇಗೆ ಇಷ್ಟವಾಗಿದೆಯೋ ಹಾಗೆ ನನ್ನ ಬದುಕನ್ನು ನಾನು ರೂಪಿಸ್ಕೊಂಡಿದ್ದೀನಿ. ಇದೆಲ್ಲ ನಾನು ಆಗಲೇ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸಂಪಾದನೆ. ನನಗೆ ಮತ್ತು ಇನ್ಯಾರೂ ಸಂಪಾದನೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಇದನ್ನೆಲ್ಲ.
IVF ಪ್ರೆಗ್ನೆನ್ಸಿಯಿಂದ ವಂಶ ಉದ್ಧಾರ ಆಗೋದಿಲ್ಲ ಅಂತ ಕೆಲವೊಂದು ಮಾತಿದೆ.
ನನಗೇನು ಯಾವ ವಂಶ ಉದ್ಧಾರ ಮಾಡೋದಿದೆ ನನಗೆ?
ಬಾಲಿವುಡ್ ಅಲ್ಲಿ ದೀಪಿಕಾ ಪಡುಕೋಣೆ ಇರ್ಬೋದು, ಆಲಿಯಾ ಭಟ್ ಇರ್ಬೋದು, ಪ್ರೆಗ್ನೆನ್ಸಿ ಎಲ್ಲ ಮುಗಿಸಿ ಇವಾಗ್ಲೂ ಅವ್ರು ಆಕ್ಟಿಂಗ್ ಮಾಡ್ತಾ ಇದ್ದಾರೆ.
ಪ್ರೊಡ್ಯೂಸರೇ ಬರಲ್ಲ ಮದುವೆ ಅಂತ ಆಗಿದೀವಿ ಅಂತ ಹೇಳಿದ್ರೆ.
ಮಕ್ಕಳಿಗೆ ತಾಯಿ ಎಷ್ಟು ಮುಖ್ಯನೋ ತಂದೆ ಅಷ್ಟೇ ಮುಖ್ಯ ಆಗಿರ್ತಾರೆ.
ಎಕ್ಸಾಕ್ಟ್ಲಿ.
ಸೊ ನೀವು ಮುಂದೆ ಹುಟ್ಟೋ ಮಕ್ಕಳಿಗೆ ತಂದೆ ಅಂತ ಪ್ರಶ್ನೆ ಕೇಳಿದಾಗ ಯಾವ ರೀತಿ ಆನ್ಸರ್ ಕೊಡೋದಕ್ಕೆ?
ಯಾರು ಈಗ ಪ್ರಶ್ನೆ ಕೇಳಲ್ಲ.
ಭಾವನಾಂತರಾಳ ವೀಕ್ಷಿಸಿ ಇಂದು ರಾತ್ರಿ 8:27ಕ್ಕೆ. ಬ್ರೇಕ್ ನಂತರ ನಮ್ಮ ಕರ್ನಾಟಕಕ್ಕೆ ಮತ್ತೆ ಸ್ವಾಗತ. ಮೈಸೂರಲ್ಲಿ ಆಸ್ತಿಗಾಗಿ ಸಂಬಂಧಿಕರು ಗಲಾಟೆ ಮಾಡಿಕೊಂಡಿರುವಂತಹ ಘಟನೆ HD ಕೋಟೆಯ ಕ್ಯಾತನಹಳ್ಳಿ ಗೇಟ್ನಲ್ಲಿ ನಡೆದಿದೆ. ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗಿದ್ದು, ಯೋಗಮಣಿ ಎಂಬುವವರ ಮೇಲೆ ಹಲ್ಲೆ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. 2.5 ಎಕರೆ ಜಮೀನು ಯೋಗಮಣಿ ಪತಿಗೆ ಸೇರಿದ್ದಾಗಿದ್ದು, 11 ದಿನಗಳ ಹಿಂದಷ್ಟೇ ಯೋಗಮಣಿ ಪತಿ ರಾಜೇಶ್ ಮೃತಪಟ್ಟಿದ್ದಾರೆ. ಇನ್ನು ಜಮೀನು ತಮಗೆ ಸೇರಬೇಕು ಅಂತ ಸಂಬಂಧಿಕರು ಗಲಾಟೆ ನಡೆಸಿದ್ದಾರೆ. ಈ ವೇಳೆ ರಾಜೇಶ್ ಅಜ್ಜಿ ನಿಂಗಮ್ಮ, ಯೋಗಮಣಿ ಪುತ್ರನ ಮೇಲೆ ಮಹದೇವಮ್ಮ, ಸೋಮ, ಸೌಮ್ಯ ಅನ್ನುವಂಥವರು ಮಾರಕಾಸ್ತ್ರಗಳನ್ನು ತಂದು ಹಲ್ಲೆ ನಡೆಸಿದ್ದಾರೆ. ಈ ಗಲಾಟೆಯಿಂದ ಯೋಗಮಣಿ ಕೈ ಮುರಿದಿದೆ. ಮಗ ಚಂದುಗೆ ಸಣ್ಣ ಪುಟ್ಟ ಗಾಯ ಆಗಿದ್ದು, HD ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಘಟನೆಯ ವಿಡಿಯೋ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಮಾಡಿದೀನಿ. ಇದಾಗ ಬರ್ತಾ ಇದ್ದ, ಇದಾಗ ಬರ್ತಾ ಇದ್ದ, ಇದಾಗ ಬಂದ್ರತೆ. ಇದಾಗ ಬರ್ತಾ ಇದ್ದ, ಇದಾಗ ಬರ್ತಾ ಇದ್ದ, ಇದಾಗ.
ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕಿನ ಹೆಬ್ಬಲಕುಪ್ಪೆ ಗ್ರಾಮದಲ್ಲಿ ಮನೆ ಶಿಥಿಲಗೊಂಡು ಗೋಡೆ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ನಿವಾಸಿ ಗೋವಿಂದ ಶೆಟ್ಟಿ ಅನ್ನುವಂಥವರಿಗೆ ಸೇರಿದ ಮನೆ ಇದಾಗಿದ್ದು, ಮೇಲ್ಛಾವಣಿ ಕುಸಿದು ಮನೆಯಲ್ಲಿ ಸಿಲುಕಿದಂತ ಗೋವಿಂದ ಶೆಟ್ಟಿ, ಪತ್ನಿ ರಾಧಾ, ಪುತ್ರ ರೋಹಿತ್, ದೊಡ್ಡಮ್ಮ ಸುವರ್ಣಮ್ಮ ಅವರನ್ನ ಗ್ರಾಮಸ್ಥರು ಮೇಲ್ಛಾವಣಿ ಮೂಲಕವೇ ಹೊರಕ್ಕೆ ತೆಗೆದಿದ್ದಾರೆ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಇನ್ನು ಮನೆ ಕಳೆದುಕೊಂಡವರಿಗೆ ಸೂಕ್ತ ಪರಿಹಾರ ಕೊಡಿ ಅಂತ ಗ್ರಾಮಸ್ಥರು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ.
ನೋಡಿ, ಮನೆ ಹೆಬ್ಬುಲ್ಗುಪ್ಪೆ ಗ್ರಾಮದಲ್ಲಿ ಮನೆಯ ಗೋಡೆ ಉಂಟೋಗಿ ನಿಧಾನವಾಗಿ ಮೇಲಿಂದ ಇಳಿತಿದ್ದಾರೆ. ಮಳೆಯ ಪ್ರಭಾವವಾಗಿ ಒಂದು ಮನೆಯ ಗೋಡೆ ಉಂಟೋಗಿದೆ. ಏಜ್ ಆಗಿರೋರು 3 ಜನ ಒಳಗಡೆ ಇದ್ರು, ನಿಧಾನವಾಗಿ ಆಚೆಗೆ ಇಳಿತಿದ್ದಾರೆ. ನೋಡಿ, ಇದ್ರ ಬಗ್ಗೆ ಸ್ವಲ್ಪ ಕ್ರಮ ತಗೋಬೇಕು. ಸೇರ್ಸ್ತಾಳೆ. 3 ಜನ ಒಳಗಡೆ ಇದ್ರು ಮನೆ ಒಳಗಡೆ.
ಮೈಸೂರು ತಾಲೂಕಿನ ದಾಸನಕೊಪ್ಪಲು ಗ್ರಾಮದ ಮನೆಯೊಂದರಲ್ಲಿ ನಡೀತಾ ಇದ್ದ ವೇಶ್ಯಾವಾಟಿಕೆ ಅಡ್ಡೆಯ ಮೇಲೆ ಪೊಲೀಸರು ದಾಳಿ ನಡೆಸಿ 8 ಜನ ಆರೋಪಿಗಳನ್ನ ಬಂಧಿಸಿ 2 ಮಹಿಳೆಯರನ್ನ ರಕ್ಷಿಸಿದ್ದಾರೆ. ವೇಶ್ಯಾವಾಟಿಕೆ ನಡೀತಾ ಇದೆ ಅಂತ ಒಡನಾಡಿ ಸೇವಾ ಸಂಸ್ಥೆ ಖಚಿತ ಮಾಹಿತಿಯನ್ನ ಕೊಟ್ಟಿತ್ತು. ಆ ಮಾಹಿತಿಯ ಮೇರೆಗೆ ಪೊಲೀಸರು ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ದಾಳಿ ಮಾಡಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಒಡನಾಡಿ ಸಂಸ್ಥೆ ನಿರ್ದೇಶಕರಾದ ಪರಶು ಅವರು ಕೂಡ ಭಾಗಿಯಾಗಿದ್ರು.
ಹೋಂಡಾ ಆಕ್ಟಿವಾ ಬೈಕ್ನಲ್ಲಿ ಬಂದು ಸರಗಳ್ಳತನ ಮಾಡಿದ ಘಟನೆ ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿ ನಡೆದಿದೆ. ಮುಂಜಾನೆ ಸಮಯದಲ್ಲಿ ಸ್ನೇಹಿತರ ಮನೆ ಕಾರ್ಯಕ್ರಮಕ್ಕೆ ತೆರಳುತ್ತಾ ಇದ್ದ ಮಹಿಳೆ ಈ ವೇಳೆ ಈ ಕೃತ್ಯ ನಡೆದಿದೆ. ಕಳ್ಳತನದ ವೇಳೆ ಎರಡು ತುಂಡಾಗಿ ಬಿದ್ದ ಚಿನ್ನ ಸರದ ಒಂದು ತುಂಡಿನ 10 ಗ್ರಾಂ ಚಿನ್ನ ಮಾತ್ರ ಕಳ್ಳ ಕದ್ದೊಯ್ದಿದ್ದಾನೆ. ಇನ್ನು ಸ್ಥಳಕ್ಕೆ ಸ್ಥಳೀಯ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಎರಡು ಬೈಕ್ಗಳ ನಡುವೆ ಮುಖಾಮುಖಿಯಾದ ಪರಿಣಾಮ ಸ್ಥಳದಲ್ಲಿಯೇ ಇಬ್ಬರು ಸಾವನ್ನಪ್ಪಿರುವಂತಹ ಘಟನೆ ಮೈಸೂರಿನಲ್ಲಿ ನಿನ್ನೆ ರಾತ್ರಿ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಝೊಮ್ಯಾಟೊ ಫುಡ್ ಡೆಲಿವರಿ ತೆಗೆದುಕೊಂಡು ಹೋಗ್ತಾ ಇದ್ದಂಥ ವೇಳೆ ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆದಿದ್ದು ಇಬ್ಬರು ಕೂಡ ಸ್ಪಾಟ್ ಔಟ್ ಆಗಿದ್ದಾರೆ. ಇನ್ನು ಅಪಘಾತದ ವೇಳೆ ಪೆಟ್ರೋಲ್ ಸೋರಿಕೆಯಾಗಿದ್ದು ಬೈಕ್ ಸುಟ್ಟು ಕರಕಲಾಗಿದೆ. ಈ ಸಂಬಂಧ ಎನ್ಆರ್ ಸಂಚಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಯಾರಾದ್ರು ಇದಾರಾ ನಿಮ್ಗೆ ಆ ಥರ ಗ್ರೂಪ್ ಟೀಮ್? ಯಾರಾದ್ರು ಇದಾರಾ ನಿಮ್ಗೆ ಆ ಥರ ಗ್ರೂಪ್ ಟೀಮ್? ಯಾರಾದ್ರು ಇದಾರಾ ನಿಮ್? ತಗೊಳ್ಳಿ, ಕೈ ಕೊಡಿ. ಹೆಲ್ಪ್ ಮಾಡಿ ಸ್ವಲ್ಪ. ಹೋಗಿ ಹೋಗಿ ಬೈ, ವಿಜಯ್ಗೆ ಇನ್ಫಾರ್ಮ್ ಮಾಡಿದ್ದೀನಿ. ತಗೊಳ್ಳಿ, ಕೈ ಕೊಡಿ.
ಚಾಲಕನೊಬ್ಬ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿರುವಂತಹ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ನಡೆದಿದೆ. 17 ವರ್ಷದ ಗೋವಿಂದ ಸಚಿನ ಕಾಂಬಳೆ ಮೃತ ಬಾಲಕ ಅಂತೇಳಿ ಗೊತ್ತಾಗಿದೆ. ಈತ ಮಹಾರಾಷ್ಟ್ರದ ಅಲಾಸ ಗ್ರಾಮದ ನಿವಾಸಿಯಾಗಿದ್ದು ಕಳೆದ ಒಂದು ವರ್ಷದಿಂದ ಅಂಕಲಿ ಗ್ರಾಮದ ಸಂಬಂಧಿಕರ ಮನೆಯಲ್ಲಿ ವಾಸ ಮಾಡ್ತಾ ಇದ್ದ. ಬೆಳಗಿನ ಜಾವ ದನದ ಕೊಟ್ಟಿಗೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಸದ್ಯ ಘಟನಾ ಸ್ಥಳಕ್ಕೆ ಅಂಕಲಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲಿಸಿ ಆ ಬಳಿಕ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ.
ಫೋಟೋ ಬಿಟ್ಟರಿ ಅಲ್ಲಿ ನಮ್ಮ ಅಕ್ಕನ ಮಗ ಅಂತ ತಿಳ್ಕೊಂಡ್ರಿ.
ಹಾ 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 ಹಾ
ಅಲ್ಲೆಲ್ಲ ತೋರ್ಸಿದ್ರು ಫೋಟೋ, ಈ ಹುಡುಗಿ ಹಿಂಗ್ ಹೋಗೈತಿ ತಂದು ಅಲ್ಲಿ ತೋರ್ಸಿದ್ರಿ ಅಂತೆಲ್ಲ ಮಾಡಿದ್ರು. ಮತ್ತ ಅಲ್ಲಿ ಅಲಾಸ್ ಫೋನ್ ಹಚ್ಚಿರ ಅವ್ರು.
ಹಾ ಹಾ ಹಾ
ಇದಕ್ಕಿದ್ರಿ ಅವ್ನು ಎಲ್ಲಿಂದ್ರ ಹತ್ತಿರಕ್ಕೆ ಹೋದ್ರಿ ಅವ್ರು. ಇವ ಮರಾಠಿ 4 ಸಮೇತ ಸಾಲಿ ಕನ್ನಡ ಬಡ್ದ ಬಡ್ದ ಸರ್ ಹೇಳ್ರಿ.
ಹಾ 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 ಹಾ.
ಹಂಗ ಮತ್ ಫೋನ್ ಮಾಡ್ಕ್ರಿ, ಅಲ್ಲಿ ಫೋನ್ ಬತ್ರಿ ಹಿಂಗ ಹಿಂಗ ಹುಡುಗ ಏನ್ ಮಾಡ.
ಈಗ ಇದು ಯಾವಾಗ ಮಾಡ್ಕೊಂತಾರ ಸೊಸೈಟಿ?
ಮನೆಗಳ್ಳತನ ನಡೆದಿರುವ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೂ ಕೂಡ ಪೊಲೀಸರು ನಿರ್ಲಕ್ಷ್ಯ ತೋರಿಸಿರುವಂತಹ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಿರುವನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಇನ್ನು ಪೊಲೀಸರ ನಡೆಯ ವಿರುದ್ಧ ಮನೆ ಮಾಲೀಕ ಭಾರೀ ಆಕ್ರೋಶ ಹೊರಹಾಕಿದ್ದಾರೆ. ಜುಲೈ 4ರಂದು ಶಿವರಾಜ್ ಕುಮಾರ್ ಅನ್ನುವಂಥವರ ಮನೆಯಲ್ಲಿ ಕಳ್ಳತನ ಆಗಿತ್ತು. 1.5 ಲಕ್ಷ ಹಣ, 3 ಲಕ್ಷ ಮೌಲ್ಯದ ಚಿನ್ನಾಭರಣ ಕದ್ದಿದ್ದಾರೆ. ಇನ್ನು ಈ ಕಳ್ಳತನ ಪರಿಚಿತರಿಂದಲೇ ನಡೆದಿದೆ ಅಂತ ಶಂಕಿಸಿ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಅವತ್ತೇ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೆ ದೂರು ಕೊಟ್ಟರೂ ಕೂಡ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಪೊಲೀಸರ ನಿರ್ಲಕ್ಷ್ಯದ ವಿರುದ್ಧ ಮನೆ ಮಾಲೀಕ ಎಸ್ಪಿಗೆ ದೂರು ನೀಡೋದಕ್ಕೆ ಮುಂದಾಗಿದ್ದಾರೆ.
ಅಲ್ಲೇ ಇರಲಿ, ಇಲ್ಲಿ. ನಮ್ಮ ಮನೆ ಈಗ 4ನೇ ತಾರೀಕು ನಾವು ಬೆಳಿಗ್ಗೆ ಯಥಾವತ್ತಾಗಿ ಕೆಲಸಕ್ಕೆ ಹೋದ್ಮೇಲೆ ನಮ್ಮ ಮಿಸ್ಸಸ್ಸು ನಾನು ಇಬ್ಬರು ಕೂಡ ಕೆಲಸಕ್ಕೆ ಹೋದ್ವಿ. ನಮ್ಮಮ್ಮ ಕೂಲಿ ಕೆಲಸಕ್ಕೆ ಹೋಗಿದ್ರು ಅವರು ಕೂಡ. ನಮ್ಮ ತಂದೆಯವರು ಮೇಕೆಗಳಿಗೆ ಸೊಪ್ಪು ತರೋಕ್ಕೆ ಅಂತ ಅವರು ಹೋಗಿದ್ದಾರೆ. ಆ ಸಮಯದಲ್ಲಿ ಮನೆಯಲ್ಲಿ ಯಾರೋ ಇಲ್ಲದೇ ಇರೋ ಸಮಯ ನೋಡಿಕೊಂಡು ಬೀಗ ಮುರಿದು ಬೀಗನ ತೆಗೆದು ಒಳಗಡೆ ಹೋಗಿದ್ದಾರೆ. ಒಳಗಡೆ ಹೋಗಿ ಬೀರು.
ನಮ್ಮ ಕರ್ನಾಟಕ ಮುಂದುವರಿಯುತ್ತೆ ಮತ್ತೊಂದು ಬ್ರೇಕ್ ಆದ್ಮೇಲೆ. ಟಾಕ್ಸಿಕ್ ಚಿತ್ರದಿಂದ ರವಿ ಬಸ್ರೂರು ಔಟ್. ರಾಕಿ ಅಡ್ಡಾಕ್ಕೆ ಅನಿರುದ್ಧ್ ರವಿಚಂದ್ರನ್ ಎಂಟ್ರಿ. ರಾಕ್ ಸ್ಟಾರ್ಗೆ ರಾಕಿಂಗ್ ಸ್ಟಾರ್ ಮಣೆ ಹಾಕಿದ್ದೇಕೆ? ಟೀಸರ್ಗೆ ಅವರು, ಸಿನಿಮಾಕ್ಕೆ ಇವರು, ಏನ್ ಸ್ವಾಮಿ ಇದು? ಟಾಕ್ಸಿಕ್ ಟಾಕ್ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ 7:27ಕ್ಕೆ.
ಇವಾಗ ಅವಳಿ ಮಕ್ಕಳ ಚಾಯ್ಸ್ ಯಾಕೆ?
How your body is reacting.
ಯಾಕೆ ಈ ಏಜಲ್ಲೇ ತಾಯ್ತನ ಇದಿರ್ಬೇಕು, ನಾನು ತಾಯಿ ಆಗ್ಬೇಕು ಅನ್ನೋ ಯೋಚನೆ ಬಂತು?
ಈಗ ನಾನು ಹಣ ನಾನು ಸಂಪಾದನೆನೂ ಮಾಡಿದ್ದೀನಿ, ಖರ್ಚು ಮಾಡೋಕ್ಕೆ ಗೊತ್ತಿದೆ, ಆಮೇಲೆ ನನಗೆ ಹೇಗೆ ಇಷ್ಟವಾಗಿದೆಯೋ ಹಾಗೆ ನನ್ನ ಬದುಕನ್ನ ನಾನು ರೂಪಿಸ್ಕೊಂಡಿದ್ದೀನಿ. ಇದೆಲ್ಲ ನಾನು ಆಗಲೇ ನಾನು ಮಾಡ್ಕೊಂಡ್ಬಿಟ್ಟಿದ್ದೀನಿ ಸಂಪಾದನೆ. ನನಗೆ ಮತ್ತೆ ಇನ್ಯಾರೂ ಸಂಪಾದನೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಇದನ್ನೆಲ್ಲ.
IVF ಪ್ರೆಗ್ನೆನ್ಸಿಯಿಂದ ವಂಶ ಉದ್ಧಾರ ಆಗೋದಿಲ್ಲ ಅಂತ ಕೆಲವೊಂದು ಮಾತಿದೆ.
ನನಗೇನು ಯಾವ ವಂಶ ಉದ್ಧಾರ ಮಾಡೋದಿದೆ ನನಗೆ?
ಬಾಲಿವುಡ್ ಅಲ್ಲಿ ದೀಪಿಕಾ ಪಡುಕೋಣೆ ಇರ್ಬೋದು, ಆಲಿಯಾ ಭಟ್ ಇರ್ಬೋದು, ಪ್ರೆಗ್ನೆನ್ಸಿ ಎಲ್ಲ ಮುಗಿಸಿ ಇವಾಗ್ಲೂ ಅವ್ರು ಆಕ್ಟಿಂಗ್ ಮಾಡ್ತಾ ಇದ್ದಾರೆ.
ಪ್ರೊಡ್ಯೂಸರೇ ಬರಲ್ಲ ಮದುವೆ ಅಂತ ಆಗಿದೀವಿ ಅಂತ ಹೇಳಿದ್ರೆ.
ಮಕ್ಕಳಿಗೆ ತಾಯಿ ಎಷ್ಟು ಮುಖ್ಯನೋ ತಂದೆನೂ ಅಷ್ಟೇ ಮುಖ್ಯ ಆಗಿರ್ತಾರೆ.
ಎಕ್ಸಾಕ್ಟ್ಲಿ.
ಸೊ ನೀವು ಮುಂದೆ ಹುಟ್ಟೋ ಮಕ್ಕಳಿಗೆ ತಂದೆ ಅಂತ ಪ್ರಶ್ನೆ ಕೇಳಿದಾಗ ಯಾವ ರೀತಿ ಆನ್ಸರ್ ಕೊಡೋದಕ್ಕೆ?
ಯಾರು ಈಗ ಪ್ರಶ್ನೆ ಕೇಳಲ್ಲ.
ಭಾವನಾಂತರಾಳ ವೀಕ್ಷಿಸಿ ಇಂದು ರಾತ್ರಿ 8:27ಕ್ಕೆ.
Welcome back. ಬೆಸ್ಕಾಂನಿಂದ ವಿದ್ಯುತ್ ಸ್ಮಾರ್ಟ್ ಮೀಟರ್ ಕಡ್ಡಾಯ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಸ್ಕಾಂ ಮಾರ್ಗಸೂಚಿಯನ್ನ ವಜಾ ಕೋರಿ ಸಲ್ಲಿಸಿದಂತ ಅರ್ಜಿ ವಿಚಾರಣೆ ಆಗಿದೆ. ಅರ್ಜಿದಾರರ ಪರ ವಕೀಲೆ ಲಕ್ಷ್ಮೀ ಅಯ್ಯಂಗಾರ್ ಅವರು ವಾದ ಮಂಡಿಸಿದ್ದಾರೆ. ನೋಡಿ, ಸ್ಮಾರ್ಟ್ ಮೀಟರ್ ಅನ್ನ ಜಾರಿ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನ ವಜಾ ಮಾಡಬೇಕು ಅಂತ ಕೋರಿ ಸಲ್ಲಿಸಿದಂತ ಅರ್ಜಿ ವಿಚಾರಣೆ ಆಗಿದೆ. ಬೆಸ್ಕಾಂನ ಮಾರ್ಗಸೂಚಿಯಲ್ಲಿ ಏನೇನೋ ವಿಚಾರ ಅಡಗಿದೆ, ಅದನ್ನ ಓದಿ ಅರ್ಥ ಮಾಡ್ಕೊಳ್ಳೋದೇ ನಮಗೆ ಬಹಳ ಕಷ್ಟ ಆಗಿದೆ. ವಿದ್ಯುತ್ ಸ್ಮಾರ್ಟ್ ಮೀಟರ್ ವೆಚ್ಚ ಬಹಳ ದುಬಾರಿ. ಆಮೇಲೆ ಇತರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲೇ ಜಾಸ್ತಿ. 3 ಫೇಸ್ ಸ್ಮಾರ್ಟ್ ಮೀಟರ್ಗೆ 10,000 ರೂಪಾಯಿ ಆಗುತ್ತೆ. ಈಗ ಬಹುತೇಕ ಜನ ಎಲೆಕ್ಟ್ರಿಕಲ್ ವಾಹನಗಳನ್ನ ಬಳಸ್ತಾ ಇದ್ದಾರೆ. ಬೆಸ್ಕಾಂ ಹೊಸ ಮಾರ್ಗಸೂಚಿಯಿಂದ ಜನರಿಗೆ ಹೊರೆ ಆಗ್ತಾ ಇದೆ. ಅರ್ಜಿದಾರರ ಪರ ವಕೀಲೆ ಲಕ್ಷ್ಮೀ ಅಯ್ಯಂಗಾರ್ ಅವರು ಈ ರೀತಿಯಾಗಿ ವಾದ ಮಂಡಿಸಿದ್ದಾರೆ. ಸ್ಮಾರ್ಟ್ ಮೀಟರ್ ಅನ್ನ ಕಡ್ಡಾಯ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತ ಅರ್ಜಿ ಏನಿದೆ ಅದನ್ನು ವಜಾ ಮಾಡಬೇಕು ಅಂತ ಆ ಅರ್ಜಿಯ ವಿಚಾರಣೆ ಸಂದರ್ಭದಲ್ಲಿ ಎಲ್ಲಾ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ, ವಾದ ಮಂಡಿಸಿದ್ದಾರೆ. ಆಮೇಲೆ ಈಗ ಆಲ್ರೆಡಿ ಪ್ರತಿಯೊಬ್ಬರ ಬಳಿಯೂ ಕೂಡ ಎಲೆಕ್ಟ್ರಿಕಲ್ ವೆಹಿಕಲ್ ಇದೆ. ಆಮೇಲೆ ಈ ಸ್ಮಾರ್ಟ್ ಮೀಟರ್ ವಿಚಾರ ಏನಿದೆ, ಇತರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಕರ್ನಾಟಕದ ಮಟ್ಟಿಗೆ ಅದು ಸ್ವಲ್ಪ ದುಬಾರಿ ಆಯಿತು. ಆಮೇಲೆ ಅದರಲ್ಲಿ ಏನೇನೋ ವಿಚಾರಗಳಿದೆ. ಈಗ 3 ಫೇಸ್ನ ಸ್ಮಾರ್ಟ್ ಮೀಟರ್ ವಿಚಾರಕ್ಕೆ 10,000 ಆಗುತ್ತೆ. ಮಾರ್ಗಸೂಚಿ ಬಗ್ಗೆ ಯಾಕಿಷ್ಟು ಗೊಂದಲ ಅಂತ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ವಿದ್ಯುತ್ ಸಂಪರ್ಕಕ್ಕೆ 10,000 ರೂಪಾಯಿ ಕೊಡೋದಕ್ಕಾಗತ್ತಾ, ಬಡವರಿಗೆ ಅಷ್ಟು ಹಣ ನೀಡೋದಕ್ಕಾಗತ್ತಾ ಅಂತ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ಬೆಸ್ಕಾಂ ಮಾರ್ಗಸೂಚಿಯಲ್ಲಿ ಗೊಂದಲ ಇರಬಾರ್ದು, ಯಾವುದೇ ರೀತಿಯಾದಂಥ ಗೊಂದಲಗಳಿರಬಾರ್ದು ಅಂತೇಳಿ ಜಡ್ಜ್ ಹೇಳಿದ್ದಾರೆ. KERC ಮಾರ್ಗಸೂಚಿಯನ್ನ ಪಾಲಿಸಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ ಅನ್ನುವಂಥ ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿದ್ದಾರೆ. ಯಾಕಂತಂದ್ರೆ ಈ ಸ್ಮಾರ್ಟ್ ಮೀಟರ್ ವಿಚಾರ ಇದೆಯಲ್ಲ, ಈಗ ಹೇಳಿ ಕೇಳಿ ಕರೆಂಟ್ ಬಿಲ್ ಜಾಸ್ತಿ ಬಂದಂಥ ಸಂದರ್ಭದಲ್ಲಿ ಆಮೇಲೆ ಬಡವರಿಗೆ ಬಹಳ ಹೊಡೆತ ಇದು, 10,000 ಎಲ್ಲಿಂದ ಕೊಡೋಕ್ಕಾಗತ್ತೆ, ಈ ಥರದ್ದೆಲ್ಲ ಪ್ರಶ್ನೆಗಳು ಕೇಳಿದ್ದಾರೆ. ಯಾಕೆ ಮಾರ್ಗಸೂಚಿ ಬಗ್ಗೆ ಇಷ್ಟು ಗೊಂದಲ ಇದೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಮೂರ್ತಿಗಳು. ಸರ್ಕಾರದ ಪರ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ಪ್ರತಿವಾದ ಮಾಡಿದ್ದಾರೆ. ಪ್ರೀಪೇಯ್ಡ್, ಪೋಸ್ಟ್ ಪೇಯ್ಡ್ ಸ್ಮಾರ್ಟ್ ಮೀಟರ್ಗಳಿಗೆ ಮಾತ್ರ ಶುಲ್ಕ ಅನ್ವಯ ಆಗತ್ತೆ. ಸ್ಮಾರ್ಟ್ ಮೀಟರ್ ಅಳವಡಿಕೆಯಲ್ಲಿ ನಿಯಮಗಳು ಸ್ಪಷ್ಟವಾಗಿದೆ. ಹೊಸ ಸಂಪರ್ಕಕ್ಕೆ ಮಾತ್ರ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಕೆ ಮಾಡಲಾಗುತ್ತೆ. ಹೊಸದಾಗಿ ಕನೆಕ್ಷನ್ ತಗೊಳ್ಬೇಕು ಅಂತ ಅಂದ್ರೆ ಆಗ ಇದು ಅಪ್ಲೈ ಆಗುತ್ತೆ. ಟೆಂಡರ್ನಲ್ಲಿ ವಿಫಲವಾದವರು ಒಂದಷ್ಟು ವಿಚಾರಗಳನ್ನು ಅವರು ಉಲ್ಲೇಖ ಮಾಡಿದ್ದಾರೆ ಇದರಲ್ಲಿ.
ಟೆಂಡರ್ ಅಲ್ಲಿ ಯಾರು ವಿಫಲ ಆಗಿದ್ದಾರೆ ಅವರು ಈ ತರದ ಆರೋಪ ಮಾಡ್ತಾ ಇದ್ದಾರೆ ಅಂತ ಸರ್ಕಾರದ ಪರ ವಕೀಲರು ಈ ವಿಚಾರವನ್ನ ಹೇಳಿದ್ದಾರೆ. ಬಸವರಾಜ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಬಸವರಾಜ್, ಈಗ ಇತರ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಸ್ಮಾರ್ಟ್ ಮೀಟರ್ ಕಡ್ಡಾಯ ಮಾಡುವಂತ ವಿಚಾರ ಇಲ್ಲಿ ಕರ್ನಾಟಕದಲ್ಲಿ ಆ ಪ್ರೈಸ್ ಎಲ್ಲ ಕೂಡ ದುಬಾರಿ ಆಗಿದೆ. ಒಂದು ವೇಳೆ ಅದನ್ನ ಬಲವಂತದ ಕ್ರಮ ಅಂತೇಳಿ ಏನಾದರೂ ಜಾರಿಗೆ ತರುವಂತ ಕೆಲಸ ಆದ್ರೆ ಅನೇಕರಿಗೆ ಹೊಡೆತ ಬೀಳತ್ತೆ ಅನ್ನುವಂಥದ್ದು. ಸೊ ವಾದ ಪ್ರತಿವಾದ ಏನ್ ನಡೀತು, ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಬಸವರಾಜ್?
ಪ್ರಭು, ವಿದ್ಯುತ್ ಸ್ಮಾರ್ಟ್ ಮೀಟರ್ ಕಡ್ಡಾಯ ಅಳವಡಿಕೆ ಸಂಬಂಧಪಟ್ಟಂತೆ ಮಾರ್ಗಸೂಚಿಯನ್ನು ವಜಾಗೊಳಿಸುವಂತಹ ಅರ್ಜಿ ಕೋರುವ ಅರ್ಜಿಯನ್ನ ಇವತ್ತು ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ಮಾಡಲಾಯಿತು. ಪ್ರಮುಖವಾಗಿ ಅರ್ಜಿದಾರರ ಪರ ವಕೀಲರಾಗಿರುವಂತಹ ಲಕ್ಷ್ಮೀ ಅಯ್ಯಂಗಾರ್ ಅವರು ವಾದವನ್ನ ಮಾಡಿದ್ರು. ವಾದವನ್ನ ಮಾಡುವಂತಹ ಸಂದರ್ಭದಲ್ಲಿ ಮೀಟರ್ ಅಳವಡಿಕೆಯಲ್ಲಿ ಮಾರ್ಗಸೂಚಿಯಲ್ಲಿ ಏನೇನೋ ಅಡಗಿಸಿದ್ದಾರೆ, ಏನಂತ ಸರಿಯಾದ ರೀತಿಯಲ್ಲಿ ಅರ್ಥ ಆಗ್ತಿಲ್ಲ. ಅದನ್ನು ಓದ್ಕೊಂಡ್ರು ಪದೇ ಪದೇ ಓದಿದ್ರು ಕೂಡ ನಮಗೂ ಯಾವುದೇ ರೀತಿಯಾದಂತ ಅರ್ಥ ಮಾಡ್ಕೊಳಕ್ ಆಗ್ತಿಲ್ಲ, ಅದನ್ನ ಕಷ್ಟ ಕಷ್ಟ ಆಗ್ತದೆ ಅನ್ನುವಂತ ನಿಟ್ಟಿನಲ್ಲಿ ಕೂಡ ವಾದವನ್ನ ಮಾಡುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ 3 ಪೀಸ್ ಮೀಟರ್ಗೆ 10,000 ಆಗುತ್ತೆ. ಈಗ ಬಹುತೇಕ ಜನ ಎಲೆಕ್ಟ್ರಿಕಲ್ ವೆಹಿಕಲ್ ಅನ್ನ ಬಳಕೆ ಮಾಡ್ತಾ ಇದ್ದಾರೆ. ಅವರು ಯಾವ ರೀತಿಯಾಗಿ ಬಿಲ್ ಅನ್ನ ಕಟ್ಟಬೇಕಾಗುತ್ತೆ? ಸ್ಮಾರ್ಟ್ ಮೀಟರ್ ಕಡ್ಡಾಯ ಅಂದ್ರೆ ಬೇರೆ ರಾಜ್ಯದಲ್ಲಿ ಒಂದ್ ರೀತಿಯಾಗಿ ಬೆಲೆ ಇದೆ ಮತ್ತು ನಮ್ಮ ರಾಜ್ಯದಲ್ಲಿ ಬೇರೆ ರೀತಿಯಾಗಿ ಬೆಲೆ ಇದೆ ಮತ್ತು ಬೇರೆ ರಾಜ್ಯಕ್ಕೂ ನಮ್ಮ ರಾಜ್ಯಕ್ಕೂ ಕಂಪೇರ್ ಮಾಡಿದ್ರೆ ಅಜಗಜಾಂತರ ಫರಕಿದೆ ಅನ್ನುವಂತ ನಿಟ್ಟಿನಲ್ಲಿ ವಾದವನ್ನ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ವಾದವನ್ನ ಮಾಡಿದಕ್ಕೆ ಪ್ರತಿವಾದವಾಗಿ ಸರ್ಕಾರಿ ಪರ ಎಜಿ ಆಗಿರುವಂತ ಶ್ರೀಕರಣ್ ಶೆಟ್ಟಿ ಅವರು ಪ್ರತಿವಾದವನ್ನ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಕಾರ್ಯನಿರ್ವಹಣಾ ಮಾರ್ಗಸೂಚಿಗಳು ಆ ಗ್ರಾಹಕರಿಗೆ ಆಪರೇಷನ್ ಮಾಡ್ತಿದ್ದಾರಾ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂತ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಅದಕ್ಕೆ ಪ್ರತಿವಾದಗಳನ್ನ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಜಡ್ಜ್ ಮಧ್ಯ ಪ್ರವೇಶಿಸಿ ಬೇರೆ ರಾಜ್ಯದಲ್ಲಿರುವಂತ ಏನು ವಿದ್ಯುತ್ ಮೀಟರ್ಗಳಿಗೂ ಮತ್ತು ಸ್ಮಾರ್ಟ್ ವಿದ್ಯುತ್ ಮೀಟರ್ಗಳಿಗೂ ಮತ್ತು ನಮ್ಮ ರಾಜ್ಯದಲ್ಲಿರುವಂತಹ ಸ್ಮಾರ್ಟ್ ಮೀಟರ್ಗಳಿಗೂ ವ್ಯತ್ಯಾಸ ಇದೆಯಾ, ಅದಕ್ಕೆ ನಮ್ಮ ರಾಜ್ಯದಲ್ಲಿರುವಂತದ್ದು 10,000 ಆದ್ರೆ ಅಲ್ಲಿ 900 ರೂಪಾಯಿ ಇದೆಯಾ ಅನ್ನೋದ್ರ ಬಗ್ಗೆ ಖಚಿತಪಡಿಸಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿ ವಿಚಾರಣೆಯನ್ನ 9ಕ್ಕೆ ಮುಂದೂಡಿರುವಂತದ್ದು. Prabhu.
Okay, thank you Basavaraj. ಇದಾಗಿತ್ತು ಇವತ್ತಿನ ನಮ್ಮ ಕರ್ನಾಟಕ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.